ಸೋಮವಾರದಿಂದ ರಸ್ತೆ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ ಅಂತ ಸರ್. ಈಗ ಎಲ್ಲ ರಿಕ್ಷಾ ಚಾಲಕರು, ಮಾಲಕರು ಎಲ್ಲರೂ ಬಂದಿದ್ದಾರೆ. ನಾಳಿಂದ ಸ್ಟಾರ್ಟ್ ಆಗ್ಬೋದಾ ಸರ್? ಪಕ್ಕ ಸರ್, ಯಾರು ಕೊಟ್ಟಿದ್ದೀರಿ ವರ್ಕನ್ನು?
ನಾಳೆಯಿಂದ ಸ್ಟಾರ್ಟ್ ಆಗೋದು.
ವರ್ಕ್ ಹೌದು, ಪ್ಯಾಚ್ ವರ್ಕ್ ಎಲ್ಲ ಸ್ಟಾರ್ಟ್ ಆಗಿದೆ.
DK Naik ಕಾಂಟ್ರಾಕ್ಟರ್ ಕೆಲಸ ಪ್ಯಾಚ್ ವರ್ಕ್ ಎಲ್ಲೆಲ್ಲಿ ಹೊಂಡ ಇದೆ ಅಷ್ಟು ಪ್ಯಾಚ್ ವರ್ಕ್ ಮಾಡ್ತಾರೆ.
ಓ ಹಾಂ
ಎಲ್ಲ ಇಟ್ಟಿದ್ದಾರೆ. ನಾಳೆಯಿಂದೆಲ್ಲ ಪ್ಲ್ಯಾನ್ ಸ್ಟಾರ್ಟ್ ಮಾಡ್ಕೊಂಡು 2 ದಿವಸ ಕ್ಲೀನಿಂಗ್ ಮಾಡ್ತಾರಂತೆ.
ಹಾಂ
ನಾಳೆ ಆ್ಯಕ್ಚುಲಿ ಅದು ಏರ್ ವ್ಯಾಕ್ಯೂಮ್ ಪಂಪ್ ಎಲ್ಲ ಹೊಡೆದಿತ್ತು, ಕ್ಲೀನಿಂಗ್ ಮಾಡ್ಕೊಂಡು ನಾಳೆಯಿಂದ ಕೆಲಸ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ ನಾಳಿಂದ ಸ್ಟಾರ್ಟ್ ಆಗ್ತದೆ sir.
ಹಾಂ, start.
Okay, thank you sir, thank you. ನಾವು ಇವತ್ತು ನಗರಸಭೆ ಅಧ್ಯಕ್ಷರಿಗೆ ಮೀಟ್ ಆಗ್ಲಿಕ್ಕೆ ಬಂದಿದ್ವಿ. ಯಾಕಂದ್ರೆ ಹಬ್ಬುವಾಡ ರಸ್ತೆದ ಒಂದು ಕಾಮಗಾರಿ ಏನಾಗಿದೆ, ಅಧ್ಯಕ್ಷರು ಹೇಳಿದ್ರು, ನಗರಸಭೆ ಅಧ್ಯಕ್ಷರು ರವಿರಾಜ್ ಅವರು ಹೇಳಿದ್ರು, ನಾವು ಅಲ್ಲಿ ರಸ್ತೆ ತಡೆ ಮಾಡಿ ಒಂದು ಪ್ರತಿಭಟನೆ ಮಾಡಿ ಹೊಂಡದಲ್ಲೇ ಮಲಗಿದ್ರು ನಮ್ಮ ರಿಕ್ಷಾ ಚಾಲಕರು, ಮಾಲಕರು ಹಾಗೂ ಸಾರ್ವಜನಿಕರು. ಅದೇ ಈಗ ಸೋಮವಾರ ದಿವಸ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿದ್ರು. ಸೋಮವಾರದಿಂದ ಇವತ್ತು ಸೋಮವಾರ ಆಗಿ ಒಂದು 8 ದಿವಸ ಆದಾಗ ಕೂಡ ನಾವು ಇನ್ನೂ ಕಾಮಗಾರಿ ಆಗಲಿಲ್ಲ ಅಂತ ಹೇಳ್ಕೊಂಡು ಅಧ್ಯಕ್ಷರಿಗೆ ಭೇಟಿ ಆಗ್ಲಿ ಬಂದಿದ್ವಿ. ಅಧ್ಯಕ್ಷರು ಏನು ಹೇಳಿದ್ರು, ನಾವೆಲ್ಲರೂ ಕೂಡಿ ಒಂದು ಟೀಮ್ ಮಾಡಿಕೊಂಡು ಎಲ್ಲ ರಿಕ್ಷಾ ಚಾಲಕರು, ನಾವು ಆ ರಸ್ತೆಯ ಎಷ್ಟು ಜನ ರಿಕ್ಷಾ ಚಾಲಕರಿದ್ದಾರೆ ಮತ್ತು ಅದೇ ಕೂಡ ಇಲ್ಲಿಯ ಸೆಂಟ್ ಮೈಕಲ್ ಆಗಲಿ, ನಮ್ಮ ಬಿಣಗಾ ರಿಕ್ಷಾ ಸ್ಟ್ಯಾಂಡು, ಬೈತ್ಕುಲ್ ರಿಕ್ಷಾ ಎಲ್ಲರೂ ಕೂಡ್ಕೊಂಡು ನಾವು ಅಲ್ಲಿ ಅಧ್ಯಕ್ಷರ ಬಳಿ ಹೋಗಿದ್ವಿ. ಅಧ್ಯಕ್ಷರು ಏನು ಹೇಳಿದ್ದಾರೆ ಅಂದರೆ, ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಏನು ಹೇಳಿದಾರೆ ಅಂತ ಕೇಳುವ. ನಮ್ಮ ಆಟೋ ಚಾಲಕರ ಮಾಲಕರ ಅಧ್ಯಕ್ಷರಿದ್ದಾರೆ, ಅವ್ರು ಏನು ಹೇಳಿದ್ರು ಕೇಳುವ. ಸರ್, ಈಗ ನಗರಸಭೆ ಅಧ್ಯಕ್ಷರು ನಾವು ಒಂದು ಭೇಟಿ ಆದಾಗ ಅಧ್ಯಕ್ಷರು ಹೇಳಿದರು, ತಮ್ಮ ಒಂದು ಏನು ಬೇಡಿಕೆ ಇದೆ, ನಾನು ಏನು ಹೇಳಿದ್ದೆ ಆ ದಿವಸ ಮಾಡ್ಕೊಡ್ತೇನೆ ಅಂತ ಹೇಳಿದ್ದಾರೆ. ಸರ್, ಯಾವಾಗ ಮಾಡ್ತಾರಂತ ಸರ್?
ಈಗ ನಾವು ಅವರಿಗೆ ಒಂದು ಟೈಮ್ ಕೊಟ್ಟದಿತ್ತು, ಅವರೇ ನಮಗೊಂದು ಟೈಮ್ ಕೊಟ್ಟದಿತ್ತು. ಅಂದರೆ 10 ದಿವಸ ಒಳಗೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ.
ಹಾಂ ಹಾಂ
ಆ ವಿಷಯದಲ್ಲಿ 10 ದಿವಸ ಆದ ಒಂದು ಈ ಪ್ರಯುಕ್ತ ನಾವು ಅಲ್ಲಿ ಅವರನ್ನು ಭೇಟಿಯಾಗ್ಲಿಕ್ಕೆ ಹೋಗಿದ್ದೀವಿ.
ಹ್ಞೂ ಹ್ಞೂ
ಅವರು ಈ ಕೆಲಸ ಸ್ವಲ್ಪ ಅನಾನುಕೂಲತೆಯಿಂದ ಒಂದು 2 ದಿವಸ ಲೇಟ್ ಆದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದರು. ಭರವಸೆ ಕೊಟ್ಟ ಲೆಕ್ಕದಲ್ಲಿ ನಾಳೆಯಿಂದಲೇ ನಾವು ಬಂದ ಎಲ್ಲರೂ ಸಿಕ್ಕಿದ್ದೇವಲ್ಲ, ಅದ್ರ ಸಲುವಾಗಿ ನಾಳೆನೇ ಅವರು ಕೆಲಸ ಸ್ಟಾರ್ಟ್ ಮಾಡಿದ್ದಂತ ನಮ್ಮ ಭರವಸೆ ಕೊಟ್ಟದಿದೆ. ಅದೇ ರೀತಿ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್, ಈಗ ನಾಳೆ ಪ್ರಾರಂಭ ಮಾಡ್ತಾರಂತ ಹೇಳಿದ್ದಾರೆ, ಇದ್ರ ಬಗ್ಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅವರು ನಾಳೆಯಿಂದ ಕೆಲಸ ಪ್ರಾರಂಭ ಮಾಡ್ತಾ ಹೇಳಿದ್ದಾರೆ. ಅದ್ರ ಬಗ್ಗೆ ನಮ್ಗೆ ಖುಷಿ ಇದೆ ಮತ್ತು ಅವ್ರು ಮಾಡ್ತಾರಂತನೂ ವಿಶ್ವಾಸ ಇದೆ.
ಹ್ಞೂ ಹ್ಞೂ ಈಗ ಕಾಮಗಾರಿ ಯಾವ ರೀತಿ ಸ್ಟಾರ್ಟ್ ಆಗೋದು ಅಲ್ಲಿ ಅಂತ ಏನಾರು ಹೇಳಿದಾರಾ?
ಹೌದು, ಫಸ್ಟಿಗೆ ಅವರು ಇದು ಮಾಡ್ತೇವೆ ಅಂತ ಹೇಳಿದ್ದಾರೆ. ಯಾರು ಎಲ್ಲ ಮಣ್ಣಿಂದೆಲ್ಲ ಕ್ಲೀನ್ ಮಾಡಿ ಆಮೇಲೆ ಎಷ್ಟು ದೊಡ್ಡ ದೊಡ್ಡ ಹೊಂಡ ಇದೆ ಅದು ಪ್ಯಾಚ್ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಯಾರು ಪ್ಯಾಚ್ ವರ್ಕ್
ಪ್ಯಾಚ್.
ತಾವೊಂದು ರಿಕ್ಷಾ ಚಾಲಕರ ಮಾಲಕರಾಗಿ ಹೌದು, ಎಷ್ಟು ವರ್ಷದಿಂದ ಆ ರಸ್ತೆಯಿಂದ ನೀವು ತಿರುಗ್ತಾ ಇದ್ದೀರಿ?
ನಾನು ಈಗ ವರ್ಷದಿಂದ
ಆ ರಸ್ತೆ ಈಗ ಯಾವ ಪರಿಸ್ಥಿತಿಯಲ್ಲಿದೆ?
ಈಗ ಪೂರಾ ಅದು ಆ ರೋಡನ್ನು ಪೂರಾ ಹದಗೆಟ್ಟು ಹೋಗಿದೆ. 9 ತಿಂಗಳಿಂದ ಅದು ಪೂರಾ ಹದಗೆಟ್ಟು ಹೋಗಿದೆ.
ಹ್ಮ್
ಯಾವುದೇ ಒಬ್ಬ ಚಾಲಕನಿಗಾಗಲಿ ಅಥವಾ ಯಾವುದೇ ಒಬ್ಬ ಒಂದು ವ್ಯಕ್ತಿಗಾಗಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಹೊಂಡಗಳು ಬಿದ್ದಿದ್ದಾವೆ. ಸ್ಕೂಲ್ ಮಕ್ಕಳಿಗಂತೂ ಭಾಳ ತೊಂದರೆ ಆಗ್ತಾ ಇದೆ. ನಾವು ರಾತ್ರಿ ಹಗಲು ಆಟೋನ ಹೊಡಿತಾ ಇರ್ತೇವೆ. ಅಂದರೆ ನಮ್ಗೆ ರೈಲ್ವೆ ಸ್ಟೇಷನ್ ಎಲ್ಲ ಹೋಗೋದಿರ್ತದೆ, ಪೇಷಂಟಿಗೂ ತರೋದು ಇರ್ತದೆ, ಮಂಗಳೂರು ಗಿಂಗ್ಳೂರು ಹೋದವರು ಪೇಷಂಟಿಗೂ ತರೋದು ಇರ್ತದೆ.
ಈ ಪೇಷಂಟ್ ಈಗ ರಿಕ್ಷಾದಲ್ಲಿ ನಿಮ್ಮ ರೋಗಿಗಳು ಕೂಳ್ತಾರೆ, ಪೇಷಂಟ್ ಕೂಳ್ತಾರೆ, ಗರ್ಭಿಣಿ ಪಾಪ ಸ್ತ್ರೀಯರು ಕೂಳ್ತಾರೆ, ಒಬ್ಬ ಹಾರ್ಟ್ ಅಟ್ಯಾಕ್ ಪೇಷಂಟ್ ಕೂಳ್ತಾರೆ.
ಹಾಂ, ಹೌದು
ಸರ್, ಅವ್ರು ಏನ್ ಹೇಳ್ತಾರೆ?
ಹೌದು,
ಆ ರಸ್ತೆ ನಿಮ್ಮ ರಿಕ್ಷಾ ಮೇಲೆ ಕೂತಾಗ ಅವರು ಪೇಷಂಟ್ ಏನ್ ಹೇಳ್ತಾರೆ, ರೋಗಿಗಳು ಏನ್ ಹೇಳ್ತಾರೆ?
ಅವರು ಅವರು ಅಯ್ಯೋ ಅಯ್ಯೋ ಅನ್ನೋ ಬೊಬ್ಬೆ ಹೊಡಿತಾರೆ,
ಅಯ್ಯೋ ಅಯ್ಯೋ ಆಯ್ತು, ಅಯ್ಯೋ ಅಯ್ಯೋ ಅಯ್ಯೋ,
ಅಯ್ಯೋ ಅಯ್ಯೋ ಅಂತ ಹೇಳ್ತಾರ.
ಅನ್ನೋ ಬೊಬ್ಬೆ ಹೊಡಿತಾರೆ. ಹೌದು, ಯಾಕೆಂದ್ರೆ ಅವ್ರಿಗೆ ನೋವಾಗ್ತದೆ, ಆಪರೇಷನ್ ಮಾಡ್ಕೊಂಡು ಬಂದಿರ್ತಾರೆ ಅವರು.
ಹೋಗು ಇದು ಎಂತ ರೋಡ್, ಇದು ಎಂತ ರೋಡ್ ಅಂತ ಹೇಳ್ತಾರೆ. ಮತ್ತೆ
ಹಾ ಹಾ ಹಾ
ಅಯ್ಯೋ, ಲಕ್ಷಾಂತರ ರೂಪಾಯಿ ಕೊಟ್ಕೊಂಡು ಆಪರೇಷನ್ ಮಾಡ್ಕೊಂಡು ಬಂದಿದ್ದಿರ್ತದೆ ಅವರು.
ಒಂದ್ ಒಂದ್
ಪಾಪ ಅಲ್ಲಿಂದ ಬಂದಾರಂತ ನಮ್ಗೆ ಗೊತ್ತಿರೋದಿಲ್ಲ. ಅವ್ರು ಅಯ್ಯೋ ಅಂದಾಗಲೇ ಅವ್ರದ್ದು ಕಷ್ಟ ಏನು ಅನ್ನೋದು ನಮ್ಗೆ ಅರ್ಥ ಆಗ್ತದೆ.
ಹಾ ಹಾ ಎಸ್ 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 ಎಸ್
ಹೌದು, ಯಾಕೆ ಅಂತ ಅಂತ ಕೇಳಿದ್ರೆ, ಇಲ್ಲ ನಾವು ಹಾಸ್ಪಿಟ್ಲಿಂದ ಈಗಲೇ ಇದು ಆಪರೇಷನ್ ಮಾಡ್ಕೊಂಡು ಬಂದಿದ್ದೇವೆ ಅಂತ ಹೇಳ್ತಾರೆ ಅವರು.
ರೈಲ್ವೇದಿಂದ ಈಗ ಇಳಿದಿದ್ದೇವೆ.
ಹೌದು ಹೌದು, ಅವರಿಗೆ ಆವಾಗಲೇ ಇಲ್ಲ ಅಂತಂದ್ರೆ ನಾವು ಪಾಸ್ ಹೊಡ್ಕೊಂಡ್ ಬಂದ್ರೆ ಮತ್ತೆ ಬರುತ್ತೆ ಅವ್ರಿಗೆ ಮಂಗಳೂರಿಗೆ ಓಡೋಗುವಂತ ಪರಿಸ್ಥಿತಿ ಬಂದಿರ್ತದೆ.
ಹಾ, ಎಸ್ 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 ಹಾ, ಇಂಥದ್ದು ಬಹಳ ಘಟನೆ ಆಗಿದೆ.
ಹೌದು, ಯಾಕೆ ಲಕ್ಷಾಂತರ, ಹೌದು, ಸಿಕ್ಕಾಪಟ್ಟೆ ಘಟನೆ ಆಗಿದೆ.
ಭಾಳ
ಹಾ ಹಾ
ಡಿಲಿವರಿ ಪೇಷಂಟ್ ಬಂದಿದ್ದಿರ್ತಾರೆ.
ಹೌದೌದು.
ಹೌದು, ಡಿಲಿವರಿ ಹಾಕೊಂಡು ಅವರು ಪಾಪ ಗರ್ಭಿಣಿ ಆದವರು, ಅವ್ರಿಗೆ ಹೋಗ್ಬೇಕಾದ್ರೆ ಅವರಿಗೆ ಪಾಪ
ಗರ್ಭಿಣಿ ಆದವ್ರು ಇರ್ತಾರೆ.
ಭಾರಿ ಕಷ್ಟ.
ಅವರಿಗೂ ಭಾಳ ಕಷ್ಟ ಆಗಿರ್ತದೆ. ಇಂಥ ನೂರಾರು ಸಮಸ್ಯೆಗಳು ಆ ರೋಡಲ್ಲಿ ದಿವಸ ದಿವಸಕ್ಕೆ ಉದ್ಭವಿಸ್ತಾ ಇರ್ತವೆ.
ಹ್ಮ್.
ನಾನು ನೋಡಿದ ಪ್ರಕಾರನೇ ಸುಮಾರು ಒಂದು 10 ಜನ ಬಿದ್ರು.
ಹತ್ತಲ್ಲ, 50ರಿಂದ 60 ಜನ ಸುಮಾರು ಜನ ಬಿದ್ದಿದ್ದಾರೆ ಸರ್, ಲೆಕ್ಕ ಹೇಳಲಿಕ್ಕೆ ಆಗಲ್ಲ ಎಷ್ಟು ಜನ ಬಿದ್ದಾರೆ, ಬಹಳ ಜನ ಬಿದ್ದಾರೆ, ಲೆಕ್ಕನೇ ಇಲ್ಲ, ಅದು ಲೆಕ್ಕನೇ ಇಲ್ಲ.
ಮಕ್ಕಳು ಅಲ್ಲಲ್ಲ, ಮಕ್ಕಳು ಬಂದಿರಲ್ಲ, ಭಾಳ ಜನ ಬಿದ್ದಾರೆ, ಭಾಳ ಜನ ಹಾ, ಡೈಲಿ ಡೈಲಿ ಒಂದೊಂದು ಅನಾಹುತ ಆಗೇ ಇರ್ತದೆ.
ಹಾಗೆ ಇರ್ತದೆ.
ಮೊನ್ನೆ ನಾವು ಹೋರಾಟ ಮಾಡಿದಾಗ ಸರ್ಕಲ್ ಇನ್ಸ್ಪೆಕ್ಟ್ರು ಹುಗಾರ್ ಅವರು ಕೂಡ ಹೇಳಿದರು, ಏನಂದ್ರೆ ಅವರು ಪಾಪ ನಮಗೆ ಬಹಳ ಸಪೋರ್ಟ್ ಮಾಡಿದ್ರು ಆ ರಸ್ತೆಗೆ.
ಹಾ, ಹೌದು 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 ಹೌದು
ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಕೂಡ ಒಂದು ನೋಟಿಸ್ ಕೊಟ್ಟಿದ್ದಾರೆ ನಗರಸಭೆಗೆ, ಇಮಿಡಿಯೇಟ್ಲಿ ಮಾಡಬೇಕು ಅಂತ.
ಹೌದು
ಯಾಕಂದ್ರೆ ನೀವು ಹೇಳಿದ್ರೆ ರೋಗಿಗಳು ಬರ್ತಾರೆ, ಇವರು ಬರ್ತಾರೆ ಅಂತ.
ಹೌದು ಹೌದು,
ಈಗ ನಾಳಿಂದ ಕಾಮಗಾರಿ ಪ್ರಾಬ್ಲಮ್ ಆಗ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಆಗ್ತಾ ಇದೆ. ಅಲ್ಲ, ನಾಳೆಯಿಂದ ಅವರು ಮಾಡ್ತಾರಂತ ಹೇಳಿದ್ದಾರೆ.
ನಮಗೂ.
ರಿಕ್ಷಾ ಚಾಲಕರ ಮಾಲಕರ ಇದು ಮಾತಾಯ್ತು. ಅಂದ್ರೆ ಇವತ್ತು ನಗರಸಭೆ ಅಧ್ಯಕ್ಷರು ಏನು ಹೇಳಿದ್ದಾರೆ, ನಾಳಿಂದನೇ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಚಾಲಕರು, ನಮ್ಮ ರಿಕ್ಷಾ ಚಾಲಕರು ಏನು ಹೇಳಿದ್ದಾರೆ, ಕೃತಜ್ಞತೆ ಕೂಡ ಸಲ್ಲಿಸಿದ್ದಾರೆ. ಒಂದು ವೇಳೆ ಮಾಡದೇ ಇದ್ದಲ್ಲಿ ಮತ್ತೆ ನಮ್ಗೆ ಬಹಳ ಪ್ರಾಬ್ಲಮ್ ಆಗ್ತದೆ. ಮತ್ತೆ ನಾವು ಯಾಕಂದ್ರೆ ನಮ್ಗೆ ಜನ ಕೇಳ್ತಾ ಇರ್ತಾರೆ, ನೀವು ಹೋರಾಟ ಮಾಡಿದ್ದು ಏನು ಮಾಡಿದ್ರಿ ಅಂತ ಹೇಳ್ಕೊಂಡು. ಅದಕ್ಕಾಗಿ ನಾವು ಮತ್ತೆ ಅಲ್ಲಿ ಈಗ ರಸ್ತೆ ಮೇಲೆ ಹೋರಾಟ ಮಾಡೋದಿಲ್ಲ, ನಗರಸಭೆಗೆ ಒಂದು ಮುತ್ತಿಗೆ ಹಾಕ್ತೇವೆ ಅಂತ ಹೇಳ್ಕೊಂಡು ಈ ಒಂದು ರಿಕ್ಷಾ ಚಾಲಕರ ಮಾಲಕರ ಒಂದು ಮಾತು ಆಗಿದೆ. Thank you very much.